ಊರು ಬಿಟ್ಟು ಈ ಊರಿಗೆ ಬಂದೀನಿ. ಏ ನಾ ಏನ್ ಕೊಲೆ ಮಾಡಿಲ್ಲ, ಕಳುವಂಕರು ಮೊದಲ ಮಾಡಿಲ್ರಿ, ಕೆಲ್ಸಕ್ಕಾಗಿ ಊರಿಗೆ ಬಂದೀನ್ರಿ. ಹ್ಞೂನ್ರಿ, ಮೂರ್ ತಾಸ ಹತ್ರ ಕೆಲಸ ಹುಡ್ಕ್ಯಾಡಕತ್ತೀನಿ, ಒಬ್ರು ಕೆಲಸ ಕೊಡಕ ತಯಾರಿಲ್ಲ. ಜೀವನ ಬ್ಯಾಸರಾಗಿ ಕಟ್ಟಿ ಮ್ಯಾಗ ಕುಂತಿದ್ದೆ. ಒಬ್ರು ಹಿರಿ ಮನುಷ್ಯ ಬಂದು, ತಮ್ಮ ನೀ ಯಾರು, ನಿನ್ನ ಹೆಸರೇನು, ಇಲ್ಯಾಕ ಕುಂತಿ ಅಂದ. ಸಾಹೇಬ್ರ, ನನ್ನ ಪರಿಸ್ಥಿತಿ ಬಹಳ ಕೆಟ್ಟೈತ್ರಿ, ನನಗೊಂದು ಕೆಲಸ ಬೇಕಾಗೈತ್ರಿ ಅಂದೆ. ಅದಕ್ಕೆ ಅವ್ರಂದ್ರು, ತಮ್ಮ ನಮ್ಮೂರಾಗ ನಿನ್ನ ಕೆಲಸ ಯಾರು ಕೊಡಂಗಿಲ್ಲ, ನಿನಗೆ ಕೆಲಸ ಕೊಡ್ಬೇಕಾದ್ರ ಶ್ರೀಕಾಂತ್ ಗೌಡ್ರು ಒಬ್ರ ಕೊಡ್ತಾರ. ಮೂರ್ ತಾಸ ಆತ್ರಿ ಅವನ್ ಮನಿ ಹುಡುಕ್ಯಾಡಕತ್ತೀನಿ, ಅವನು ಇಲ್ಲ, ಅವನ ಅಡ್ರೆಸ್ ಇಲ್ಲ. ಈ ಊರಾಗ ಯಾರು ಕೇಳ್ಬೇಕಂದ್ರ ಮಂದಿನ ಇಲ್ಲ. ಏನಾತು ಇಲ್ಲೊಬ್ರು ಯಾರು ಬರಾಕತ್ತಾರಲ್ಲ, ಬರ್ ಬರ್ಲಿ, ಇವ್ರನ್ನ ಕೇಳಿದ್ರತ್ತ. ಬಾ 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 ಬಾ.
ಹಾಕೊಂಡು ನನ್ನ ಕವಣಿ ಅದು ಹೊಂಟರೆ ನಿಮ್ಮ ಗೋಣಿ, ಕೈ ಮಾಡಿ ಕರಿತಿ ಗೆಡ್ಡ ಗಿಣಿ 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 ಗಿಣಿ. ಹಾಕೊಂಡು ನನ್ನ ಕವಣಿ ಅದು ಹೊಂಟರೆ ನಿಮ್ಮ ಗೋಣಿ, ಕೈ ಮಾಡಿ ಕರಿತಿ ಗೆಡ್ಡ ಗಿಣಿ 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 ಗಿಣಿ.
ಓ ಹಲೋ ಮೇಡಮ್, ಓ ಹಲೋ.
ಎಲ್ಲದೀಪ ಜೋಕುಮಾರ
ಬಂದ್ ಕೂಡ ಚಲೋ ಬಿರದ ಕೊಟ್ಟೆವ ನೀ ನನಗೆ. ಓಯ್, ಅಲ್ಲೇನು ನೋಡ್ತಿ, ಇಲ್ಲಿ ನೋಡು ಇಲ್ಲಿ.
ಮತ್ತ ಇಲ್ಲಿ ನೋಡಕ್ ಏನೈತ್ರಿ? ಹೊಳೆ ಹುಂಚೆ ಹಣ್ಣು ಎಲ್ಲ ತೊಳೆದು ಬಾಟ್ಲ.
ನಮಸ್ಕಾರ.
ನಮಸ್ಕಾರ.
ಏನ್ ಗಿಚ್ಚದವ ಈಕಿ? ನೀವು ಇದವ್ರನ್ರಿ?
ಹೆಂಗ್ ಕಾಣಿಸ್ತೀನಿ ನಿಮ್ಮ ಕಣ್ಣಾಗ ನಾನು?
ಕಟ್ಟದ ಗೊಂಬೆ, ಕಟ್ಟದ ಗೊಂಬೆ ಕಣ್ಣಂಗ ಕಾಣಕತ್ತೀರಿ.
ಹಂಗ
ನಮಗೂ ನೀವ ಬೇಕಾಗಿತ್ತು.
ಏನಾದ್ರಲ್ಲ
ಹಂಗಾರೆ ನಾ ಮೆಟ್ಲು ಹೊಡ್ಸ್ಕೊಂಡು ಉದ್ದಾಗ ರಗಡ್ ಮಾಡಿ
ತಡನ ಮಾಡ್ಬೇಡ್ರಿ ನೀವು. ನಮಗೂ ನೀವ್ ಒಂದ್ ದಿವ್ಸ ಹೇಳು.
ಹಂಗಲ್ರಿ. ನನಗ ಅವನ ಅವನ ಹೆಸರು ಅವನದು ಇದು ಅವನದು ಸಾ ನಡಿ ನೀನು ಹೊಡ್ತಕ್ಕ ಅವನ ಹೆಸರ ಮಾಡ್ತೀನಿ ನಡಿ. ಅವನ ಹೆಸರು ಶ್ರೀ ಶ್ರೀ ದೇವ್ ಹಾ ಶ್ರೀಕಾಂತ್ ಗೌಡ್ರ ನಿಮಗೆ ಪರಿಚಯ ಅದಾರನ್ರಿ?
ಶ್ರೀಕಾಂತ್ ಗೌಡ್ರ ಪರಿಚಯನ? ಅಯ್ಯಯ್ಯೋ, ಅವರು ನಮ್ಮ ಗೌಡ್ರು.
ಎಲ್ಲವ ನೀ ನಾಲ್ಕು ಉದ ಉದ ಉದ
ಯಾಕ್ರಿ ಊರಿಗೆ ಕಾಲಿಟ್ಟ ತಕ್ಷಣ ದೇವ್ರನ್ನ ನೆನೆಸ್ಕೊಳಕತ್ರಿ, ಅದು ಹೆಣ್ಣು ದೇವ್ರನ್ನ?
ನೆನಸ್ಕೊಳಂಗ ಮಾಡ್ಯಾನ್ರಿ ಅವ.
ಅಂಥದ್ದೇನು ಮಾಡ್ಯಾಳ?
ಆ ಗೌಡಪ್ಪಗೆ ಏನಿಲ್ಲ ಅಂದ್ರೆ ಎಪ್ಪತ್ತರಿಂದ ಎಪ್ಪತ್ತೈದು ಇರ್ಬೇಕು. ಇದು ನೋಡ್ರಿ, ಈಗ ಕಟ್ಟದ ಗೊಂಬೆ ಕಾಣಂಗ ಈಕಿ ಕಾಣಕತ್ತಾಳ. ಇಂಥ ಸುಂದರವಾದ ಹುಡುಗಿ ನಾವ ಇಟ್ಕೊಂಡಂದ್ರ ಎಟ್ಟರ ತಿಂಡಿರ್ಬೇಕು ಅವನು. ನಮಸ್ಕಾರ.
ಯಾರಿಗೆ?
ನಾಲ್ಕನೇ ನಂಬರ್ ಊರು ಗೌಡ ಶಾನಿಗೆ.
ಆ, ನಿನ್ನ ಹೆಣವ ಎತ್ಲಿ, ನಿನ್ನ ಬಟ ಬರ ಬರಲಿ, ನಿನ್ನ ಸೊಂಟಾಗ ಆಟ ಕಟ್ಲಿ, ನಿನ್ನ ಹೆಜ್ಜೆ ಹೆಜ್ಜೆ ಬಿತ್ತಿ, ನಿನ್ನ ಕುಡಿಯಾಕ ಕುದಿಸಿ ಕುಡ್ಕೊತ ಬರ್ಲಿ, ನಿನ್ನ ನೆತ್ತಾಗ ಹಾಕಿ ಅವನು ಪಚ ಪಚ ತುಳಿದು ಸಾಯ್ ಹೊಡಿಲಿ, ನಿನ್ನ ಅತ್ತಿ ಮೇಲೆ ಗ್ಯಾಸ್ ಇಟ್ಟು bus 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 ಹಬ್ಬ ಹೊಡಿಲಿ.
ಇನ್ನೊಂದು ಬಿಟ್ರಿ.
ನನಗ ಬರ್ಲಾರ್ದ ಯಾವ್ದದು?
ನಿನ್ನ ಹುಡ್ದಾರ ಕೂಪ ಕಟ್ಲಿ.
ಉಪ್ಪು ಕಟ್ಟಿ ಸತ್ಯಾನಾಶ ಆಗಿ ಮುಂಡೆ ಮುಚ್ಚ ಹೊಯ್ಕೊಂತ ಹೋಗ್ಲಿ.
ನನಗೆ ಹುಡ್ದಾರ ಇಲ್ಲ, ಎಲ್ಲಿ ಕಟ್ಟಾಕಿ?
ಥೂ, ನೀ ಅಂತ ಗಂಡಸ ಉಡ್ದಾರ ಇರ್ಲಿಲ್ಲ ಅಂದ್ರೆ ಗಂಡಸ ಅನ್ನಂಗಿಲ್ಲ.
ಯಾರಂದಾರ?
ಎಲ್ಲರೂ ಅಂತಾರ.
ಸೊಂಟಿದ್ರ ಕಟ್ಕೋಬೇಕ.
ನಮ್ ಡೈರೆಕ್ಟ್ ಗಜವಾಲೆ.
ಖರೇನಾ? ಊರಿಗೆ ಕಾಲಿಟ್ಟ ತಕ್ಷಣ ಸೀದಾ ಮತ್ ನೀವ
ಹ್ಞೂ ಏ
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ ಸುಮ್ಮನೆ.
ಹಂಗ ಹಂಗೇನ್ರಿ?
ಮತ್ತೆ ಹೆಂಗ್ರಿ? ಆ ನೀ ಏನಂದ್ರಿ ನನ್ನ? ಆ ಏನೋ ಪಾಪ ಊರ್ ಹೊಸಬ್ರದ್ರಿ ಅಂತ ಹೇಳಿ ಮಾತಾಡಕತ್ರ ಏನೋ ಅಂದ್ರಲ್ಲ, ನನ್ನ ಗೌಡಪ್ಪ ಇಟ್ಕೊಂಡನಂಗ ನಿನ್ನ ಬಾಯಾಗ.
ನೀವ ಅಂದ್ರಲ್ರಿ, ಆ ಗೌಡ್ರು ಹ್ಮ್, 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 ಹ್ಮ್.
ಹಾ.
ಆ ಗೌಡ್ರು
ಪುಲ್ಲಿಂಗ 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 ಯಾಕಿಂಗ
ರೀ, ಬರೀ ಪುಲ್ಲಿಂಗ ಪುಲ್ಲಿಂಗ ಅಂದ್ರೆ ಸುರ್ಲಿಂಗ ಇರ್ಲಾದ ಪುಲ್ಲಿಂಗ ಹೆಂಗ್ ಬರ್ತೈತ?
ಹಂಗ ಹಂಗಂಗ ಯಾಕಿಂಗ ನಿಮ್ಮಿಂದ ಮೇತಿ ಮೆಟ್ಟದಲ್ಲಿ ಬಂದಿತ್ತು ನೋಡು. ಪ್ರೀತಿಲಿ ನನಗೆ ಬಿಟ್ಟು ಎಮ್ಮೆ, ಪ್ರೀತಿಲಿ ನಿನಗೆ ಹಂಗಂಗ ಎಲ್ಲ ಯಾಕೆ ಹೇಳಿಂಗ ಪುಲ್ಲಿಂಗ.
ಸ್ತ್ರೀಲಿಂಗ ಸ್ತ್ರೀಲಿಂಗ ಎರಡು ಎಲ್ಲಿಕಂದ್ರ ನಪುಸ್ಕುಲ ಲಿಂಗ ಎರಡು
ಆ, ಇದೇನ್ ಅಂದಲ್ಲ ಅದ ಬರಬರಿನ ಅಯ್ಯಪ್ಪ. ನೀ ಯಾರ ಯಾವ ಊರ, ನೀ ಯಾರ ಯಾವ ಊರ, ಅಂತ ಸಿಕ್ಕಿಲ್ಲ ಹುಡುಗ ಇನ್ನ ಪೂರ. ಕುಣಿಯಕ ಬಂದಿ ನಮ್ಮ ಊರಾಗ, ಇದೇ ಹಾಕಿ ಹಚ್ಚಿ ಮಂದ್ಯಾಗ. ಕುಣಿಯಕ ಬಂದಿ ನಮ್ಮ ಊರಾಗ, ಇದೇ ಹಾಕಿ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ನಿನ್ನ ಊರ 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 ಊರ?
ಬಿಟ್ಟು ಬಂದ ಹಳ್ಳಿ.
ಇದೇನ್ರಿ, ಎಲ್ಲೂ ಕೇಳೇ ಇಲ್ಲಲ್ಲ ನಾನು.
ಅದು ಬಿಟ್ಟು ಬಂದಿನಂದ್ರೆ ಅದಕ್ಕೆ ನಮ್ಮ ಹಳ್ಳಿ ಬಿಟ್ಟು ಬಂದ ಹಳ್ಳಿ.
ಅಲ್ಲ, ಮತ್ತಿನ್ನೇನ್ರಿ? ಆ ಗೌಡಪ್ಪನ ಇಟ್ಕೊಂಡ ಅನ್ನಕತ್ತಿರಲ್ಲ, ಅವ್ರ ಅರ್ಥ ಅಲ್ಲ, ತಪ್ಪು.
ಹಾ.
ಈಗ ಗೌಡಪ್ಪನ ಮನ್ಯಾಗ ನಾ ಕೆಲ್ಸಕ್ಕದೀನಿ ಅಂದ ಮೇಲೆ ಅವರು ನಮ್ಮ ಗೌಡ್ರು ಅಂದೆ.
ಅಂದ್ರ ನೀವು ಅದ ಮನ್ಯಾಗ?
ಕೇಳ್ತೀರನ್ರಿ? ಗೌಡಪ್ಪನ್ ಎಲ್ಲ ಮಾಡೋದು ನಾನ.
ಹಾ.
ಹ್ಞೂ, ಅವ ಬೆಳಗ್ಗೆ ಎದ್ದ ತಕ್ಷಣ ನಂದು ನಾ ಮಾಡ್ಲಿಲ್ಲ ಅಂದ್ರೆ ಒಂದು ಹೇಳಂಗ ಇಲ್ಲ.
ಹಾ.
ಮಾವ
ಅದು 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 ಬೆಳಕಾಗಿಲ್ಲ ಅಂತ.
ಬೆಳಕಾಗಲ್ಲ, ಅದಕ್ಕ ಸೂರ್ಯಗ್ರಹಣ ಹಿಡ್ದೈತಿ.
ಆಗಕ್ಕೆ ಇಲ್ಲ.
ಅದು
ಅಲ್ಲ, ಚಂದ್ರಗ್ರಹಣ.
ಅವನಿಗೆ ಹಿಡ್ದೈತಿ, ಇಲ್ಲಿ ಹಿಡಿದಿದ್ದು ಸೂರ್ಯಗ್ರಹಣ. ಅಂದ್ರೆ ನೀವು ಅದ ಮನ್ಯಾಗ ಟೈಮ್ ಅನ್ಬೇಕು.
ಹೌದ್ರಿ.
ನಂದ ಡಾಕ್ಟರ್ ಕಳ್ಸಿದ್ದು ನರ್ಸನ್ನ, ನಾ ಕೇಳಿದ್ದು ನರ್ಸನ್ನ.
ಎದಕ್ಕಂದ್ರಿ? ಸೃಷ್ಟಿನ ವಿರುದ್ಧ ಮಾಡ್ತೀರಿ ನೋಡ್ರಿ.
ಅದು
ಅದು ಹಂಗಲ್ರಿ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ, ನೀವ್ ಹೇಳಿದ್ದು ಹಾಲು ಅನ್ನ.
ಪೇಷಂಟಿಗೆ ಹೇಳ್ಯಾನವ, ನಮ್ಮಂತ ಬರಗೆಟ್ಟವ್ರಿಗೆ ಹೇಳಿಲ್ಲ ಅವ.
ಏನು ಮನೆ ಬರಗಟ್ಟಿದ್ರೆ
ಹ್ಞೂ, ಹೆಂಗಾರ ಮಾಡಿ ಗೌಡಪ್ಪ ನಿಮ್ಮನ್ನ ಕೆಲಸ ಕೊಡಿಸ್ರಿ.
ಕೆಲಸದ ಸಲಾಗಿ ಈ ನಮೂನೆ ಕೇಳಕತ್ತೀರ ನೀವು?
ಆತ್ರಿ, ಹುಡುಕ್ಯಾಡಕತ್ತೀನಿ, ಒಂದು ಸಿಗವಲ್ತು.
ಹ್ಮ್ ಮತ್ತೇನು ಯಪ್ಪ, ಎಲ್ಲ ಕಳ್ಕೊಂಡವ?
ಅದು ಅವನ ಅಡ್ರೆಸ್ಸು, ಮನಿ ವಿಳಾಸ, ಟಪಾಲ.
ಯಪ್ಪ, ಗೌಡಪ್ಪನ ಮನಿ ಅಂತ ಹೇಳು.
ಹ್ಞೂನ್ರಿ,
ಮತ್ತ ಅವಂದ ಕಳ್ಕೊಂಡತ್ತಂದ್ರ ನಾ ಎಲ್ಲಿ ಹುಡುಕ್ಯಾಡ್ಕೊಂಡ್ ಬರ್ಲ ಅಂತ ವಿಚಾರ ಮಾಡಕತ್ತೀನಿ.
ಕೆಲಸ ಕೊಡಿಸ್ರಿ ಬಡವ.
ಕೆಲಸ ಬೇಕು ಹೌದಲ್ರಿ? ಯಾಕೆ ಚಿಂತೆ ಮಾಡ್ತೀರಿ? ನಿಮ್ಗೆ ಕೆಲಸ ಸಿಕ್ತಂತ ಹೇಳಿ ತಿಳ್ಕೊರಿ.
ಅದ ಹೆಂಗ್ರಿ?
ಅದ್ ಹೆಂಗ ಅಂತ ಕೇಳ್ತಿರಲ್ರಿ, ಗೌಡಪ್ಪನ ಮನ್ಯಾಗ ಏನೋ ನಡೆಯಂಗಿದ್ರು ಅದು ನಂದು. ನಾ ಗೌಡಪ್ಪ ನಿಂದ್ರಂದ್ರ ನಿಂದ್ರಬೇಕ, ಕುಂದ್ರಂದ್ರ ಕುಂದ್ರಬೇಕ, ಮಕ್ಕೊಂದ್ರ ಮಕ್ಕೋಬೇಕು, ಓಡಂದ್ರ ಓಡೋತಿರ್ಬೇಕು.
ಅದು ಕರೆನ. ನಿಮ್ಮ ಹೊಡ್ತಕ್ಕ ಸರ್ಕಾರ ಅಂತ ಸರ್ಕಾರನ ಬಗ್ಗೈತಿ. ಏನ ಗೌಡಪ್ಪ ಬಗ್ಗದ ಏಟಾತ್ರಿ? ಬಸ್ನ್ಯಾಗ ಇವ್ರ ಫ್ರೀ, ಎರಡ್ ಸಾವಿರ ರೂಪಾಯಿ ರೊಕ್ಕನ ಇವ್ರಗ ಫ್ರೀ, ಅಟ್ಟಲ್ಲ ಐದು ಕೆಜಿ ರೊಕ್ಕನ ಇವ್ರ ಅಕೌಂಟಿಗಿನ ಫ್ರೀ.
ಹಿಂಗ ನಾನು ಬರೋದ ಬಿಟ್ಟಾವು.
ಯಾಕ ಗಂಡಸರು ಓಟ್ ಹಾಕಿಲ್ಲ ಅವರಿಗೆ? ಏ ನಮಗ ಫ್ರೀ ಮಾಡೋದು ಬ್ಯಾಡ್ರಿ, ಮದ್ಯಪಾನ ಅರ್ಧ ರೇಟ್ ಮಾಡ್ರ ಸಾಕು. This is my personal humble request. ಐದು ವರ್ಷ ಅಲ್ಲ, ನಾ ಸಾಯ ಮಠ ಕುರ್ಚಿ ನಿಮ್ದ, ಅದಕ್ಕೆ ನಾ ಗ್ಯಾರಂಟಿ ಕೊಡ್ತೀನಿ.
ಚಲೋ ಕೊಡ್ತಾರ ಬಿಡು.
ನಿಮಗೇನು ಎರಡ್ ಸಾವಿರ ರೂಪಾಯಿ ಕೊಟ್ಟಾರಲ್ಲ, ಯಾರ ರೊಕ್ಕವು?
ಹಾ, ಯಾರು?
ನಮ್ಮಂತ ಕುಡ್ಕು ರೊಕ್ಕನ ನಿಮಗ ಕೊಟ್ಟಿದ್ದವು.
ಅದ್ಯಾಂಗ್ರಿ?
ನಿಮಗೇನು ಎರಡ್ ಸಾವಿರ ರೂಪಾಯಿ ಕೊಟ್ಟಾರ ಕೊಟ್ಟಾರ ಮರುದಿವ್ಸ ಒಂದ ಕ್ವಾಟ್ರಿಗೆ ಇಪ್ಪತ್ತು ರೂಪಾಯಿ ಏರ್ಸ್ಯಾರ ಅವರು. ಆದ್ರೂ ಜಿ ಎಸ್ ಟಿ ವೇಸ್ಟ್. ಬದುಕ್ರಿ, ನಮ್ಮ ಹೆಸರ ಮ್ಯಾಗ ಬದುಕ್ರಿ.
ಹೌದಪ್ಪ,
ನಿಮಗೆ ಬರೀ ಎರಡ್ ಸಾವಿರ ರೂಪಾಯಿ ಬರೀ ಸ್ನ್ಯಾಕ್ಸಿಗೆ ತಿಂದು ಹಾಳು ಮಾಡೀವಿ ನಾವು.
ಬಾರಿ.
ಅದಕ್ಕೆ ಕೆಲಸ ಇರ್ಲಾರ್ದಕ್ಕೆ ಈ ಊರಿಗೆ ಬಂದಿನ್ರಿ.
ಹೌದಾ? ಒಟ್ಟನಪ್ಪ ಕೆಲಸ ಬೇಕು ಆತಾತು, ನಿಮ್ಗೆ ಕೆಲಸ ಕೊಡಿಸ್ತೀನಿ. ಆದ್ರೆ ನೀವು ಏನೇನ್ ಕೆಲಸ ಮಾಡ್ತೀರಿ ಅನ್ನೋದು ನನ್ನ ಮುಂದೊಮ್ಮೆ ಹೇಳ್ಬೇಕಲ್ಲ.
ತೋರಿಸ್ರಿ ತೋರಿಸ್ರಿ, ಯಾ ಕೆಲಸ ಮಾಡ್ಬೇಕು? ಅವನವನ ದಂಡಿಗೆ ಹಚ್ಚಲಿಕ್ಕಂದ್ರೆ ಕೇಳ್ರಿ ನೀವು.
ಆ ಒಟ್ಟನಪ್ಪ ದಂಡಿದಾರ ಹರ್ತ ಮುಂಡ ಮುಚ್ಚ ಹೊಯ್ಕೊಟ್ಟು ಹೋಗ್ಬಿಡ್ಬೇಕದು.
ಹಂಗಲ್ರಿ, ಅಂದ್ರ ಅಟ್ ಅಟ್ ಶ್ರದ್ಧೆಯಿಂದ ಮಾಡ್ತೀನಿ.
ಶ್ರದ್ಧೆ ಭಕ್ತಿಯಿಂದ. ಅಂದಂಗ ನಿಮಗ ಗಾಡಿ ಹೊಡ್ಯಾಕ್ ಬರುತ್ತಾ?
ಗಂಡಸರಿಗೆ ಆಗ್ಲಾರ್ದ ಶಬ್ದ ಅಂದ್ರೆ ಇದು ಒಂದ. ಹೊಡ್ಯಾಕ ಬರುತ್ತಾ ಅಂತ ಕೇಳಬೇಡ್ರಿ, ಎಷ್ಟು ಗಾಡಿ ಹೊಡೆದಿರಂತ ಕೇಳ್ರಿ, ಅದಕ್ಕೆ ಲಿಸ್ಟ್ ಐತಿ. ತೋರಿಸ್ರಿ ನೀವು ಗಾಡಿ. ಅವನವನ ಕ್ಲಚ್ ಮ್ಯಾಗ ಕಾಲಿಟ್ಟು, ರೇಸ್ ಮ್ಯಾಗ ಕಾಲಿಟ್ನೆ ಗೋವಾ ಬೀಚ್ನಾಗ ಇರ್ಬೇಕು, ಇಲ್ಲ ಪೊಲೀಸ್ ಸ್ಟೇಷನ್ದಾಗ ಇರ್ಬೇಕು.
ತಂದೆ ಮಹಾನುಭಾವ, ಏನು ಮಾಡಿದ್ರಿ ಇದೆಲ್ಲ?
ಯಾಕ್ರಿ ಏನ ಐತಿ.
ಮತ್ತಿನ್ನೇನ್ರಿ, ಊರಿಗೆ ಕಾಲಿಟ್ಟ ತಕ್ಷಣ ಸೀದಾ ಪೊಲೀಸ್ ಸ್ಟೇಷನ್ಗೆ ಹಾಕಿದ್ರೆ ನಮ್ಮ ಗಾಡಿನ?
ಅದೊಂದು ಪದ್ಧತಿನ ಐತ್ರಿ.
ಯಾವ್ದ್ರಿ?
ಇಲ್ಲಿಂದ ಯಾರು ಗೋವಾಕ್ ಹೋಗ್ತಾರ ಐದು ಸಾವಿರ ರೂಪಾಯಿ ಅವ್ರ ಸೊಲಗೆ ತೆಗೆದಿಟ್ಟಿರ್ತಾರ. ಹ್ಞೂ ಹ್ಞೂ
ಹಂಗ ಕೊಟ್ಟಾರಪ್ಪ ಐದು ಸಾವಿರ ರೂಪಾಯಿ ಅವ್ರ ಸಲಾಗಿ ತೆಗೆದು ಇಡಾರ ಅಂದಂಗ ಆತ.
ಹ್ಞೂ.
ಹೌದು, ನಿಮಗ ಹೊಲದಾಗ ನೀರ್ ಬಿಡಾಕ್ ಬರುತ್ತಾ?
ಈ ನಮ್ಮ ಮಗಳು ಭಾಳ ಅಸಹ್ಯ ಮಾಡಕತ್ಲ ನನಗ. ಎಷ್ಟು ಎಕರೆ ಐತಿ ಅದು?
ಒಂದ ಐವತ್ತು ಎಕರೆ ಮ್ಯಾಲ ಐತಿ.
ಇಟ್ಟ
ಅಪ್ಪ ಅಣ್ಣ, ನಾ ಹೇಳಿದ್ ಒಂದು ಇರೋದಲ್ಲ, ಐವತ್ತು ಎಕರೆ ಮ್ಯಾಲು.
ಇಟ್ಟ
ನೀ ನೀರ್ ಬಿಡ್ತಿ, ಏನ್ ಮಾಡ್ತಿ
ಎಟ್ಟೈತಿ ಅದು?
ಐವತ್ತು ಎಕರೆ ಮ್ಯಾಲ ಇಟ್ಟ ಮತ್ತೆ ಒಳ್ಳ ಇಟ್ಟ ಅಂದ್ರೆ ಮತ್ತೆ ಎಲ್ಲ ಏನೇ ಇಟ್ಟಾರ ಗೊತ್ತಿಲ್ಲ, ಎಲ್ಲ ಕಡೆ ಕರ್ಕೊಂಡು ಹೋಗೋ ನಾನು ತೋರಿಸ್ಬಿಡ್ತೇನೆ ನಿನಗೆ.
ಹೊರಗೆ ಎಟ್ಟದವು?
ಹೊರಗೊಂದು ಅರವತ್ತು ಎಪ್ಪತ್ತು ಅದಾವ.
ಇಟ್ಟ
ಏ ಏನೋ ಮಾಡಕತ್ತನ್ಪ.
ಏನ್ರಿ ಅಸಹ್ಯ ಮಾಡ್ತೀರಿ ನೀವು?
ಅಸಹ್ಯ ಅಲ್ರಿ, ಕರೆ.
ನೂರು ಎಕರೆ ಬರೇ ನೋಡಿದ ಮ್ಯಾಗ ನೋವು ನೀರ್ ಹಾಸಿದ ಮಗ ಬರೇ ನೋಡಿದಕ್ಕ.
ಬರ ನೋಡದ್ರ ಮೇಲೆ
ಆದ್ರ ಪೈಪ್ ಉದ್ದಿತ್ತಲ್ಲಿ.
ಬ
ಹೌದ್ರಿ, ಪಂಪ್ಸೆಟ್ ಒಂದ್ ಕಡೆ, ರೂಮ್ ಒಂದ್ ಕಡೆ, ಪೈಪ್ ಒಂದ್ ಕಡೆ, ಹಸಿರು ಬಟನ್ ಒಂದ್ ಕಡೆ ಅಂದ್ರೆ ಏನ್ ಹೊಯ್ಕೊಳನ?
ಹ್ಮ್
ವೋಲ್ಟೇಜ್ ಹೆಂಗಿರ್ತೈತಿ ಹಂಗ ನೀರ್ ಹೋಗಿರ್ತೈತಿ.
ಹಂಗ
ಇದು ಇನ್ನೊಂದು ಕಂಡೀಷನ್.
ಏನು
ಹೊಲ ಸ್ವಚ್ಛ ಐತಿಲ್ಲ ಅಲ್ಲಿ
ಬಂದಿ ಬಾ ಹೆಂಗಣ್ಣ, ಹೊಲ ಸ್ವಚ್ಛ ನೀ ಯಾಕಲ್ಲ ನಡು ರಸ್ತೆ ಹೋಗಿ ಅವನು ನಡು ರಾತ್ರಿ ನಾ ಬೇಕಾದ್ರೆ ನೀರು ಬಿಟ್ಟು ಬರ್ತೇನೆ.
ಬಿಡ್ತೀರಿ, ಅಲ್ಲಿ ನಿಮ್ಮ ಸ್ತ್ರೀ ಶಕ್ತಿ ತೋರಿಸ್ತೀರಿ, ಇಲ್ಲ ಅಂತಲ್ಲ. ನೀವು ಅವಸರ ಬೌಸರ ಮಾಡ್ತೀರಿ. ಹೌದ್ರಿ, ಹೆಣ್ಮಕ್ಳಂದ್ರೆ ಹಂಗಾನು ಮನ್ಯಾಗ ಹೆಣ್ಣು ನೋಡ್ಬೇಕು, ಗಂಡು ಮಕ್ಳು ನೋಡ್ಬೇಕು, ಹೆಣ್ಮಕ್ಳು ನೋಡ್ಬೇಕು, ಗಂಡು ನೋಡ್ಬೇಕು, ಅತ್ತಿ ನೋಡ್ಬೇಕು, ಸೊಸಿ ನೋಡ್ಬೇಕು, ಇವೆಲ್ಲ ಮುಗಿದ ಮ್ಯಾಗ ಚಿಯ್ಯ ಪಿಯ್ಯನ ನೋಡಿಸಿ ವಾರಿಸಿ ತಿಕ್ಕಿ ತೊಳೆದು ಕಳಿಸ್ಬೇಕು. ಅವಸರ ಮಾಡ್ತೀರಿ. ನಾವು ಹಂಗಲ್ಲ, ಮೊದಲು ಹೊಲ್ದಾಗ ಕಾಲಿಡ್ತೀವಿ.
ಹೆಂಗ್ ಮಾಡ್ತೀರಿ?
ಕಲ್ಲು ಎಷ್ಟದವು, ಮುಳ್ಳು ಎಷ್ಟದಾವು, ಒಡ್ಡು ನೋಡ್ತೀವಿ. ಒಡ್ಡಿನ ಮ್ಯಾಗ ನಮ್ಮ ಸಲಿಕೆ ಡಿಪೆಂಡ್ ಆಗಿರ್ತೈತಿ.
ಹಂಗ ಚೆಲ್ಲಿತು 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 ಪಾಯಸ ಚೆಲ್ಲಿತು, ದಿನ್ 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 ತಾನ ದಿನ್ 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 ತಾನ, ಚೆಲ್ಲಿತು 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 ಪಾಯಸ ಚೆಲ್ಲಿತು, ದಿನ್ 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 ತಾನ ದಿನ್ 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 ತಾನ, ಗೆಲ್ಲಿತು ಗೆಲ್ಲಿತು.
ಹ್ಮ್ ಅರೆ ಅಸಹ್ಯ
ಯಾಕೆ?
ವಿಚಿತ್ರ ಮಾತಾಡೋರು. ನಾ ಇನ್ನು ಹ್ಮ್ ಹ್ಮ್ ಚನ್ನಿತ್ತು ಚನ್ನಿತ್ತು ಪಾಯಸ ಚನ್ನಿತ್ತು ಪಾಯಸಕ್ಕೆ ಇನ್ನೂ ಗೋಡಂಬಿನ ಹಾಕಿಲ್ಲ ನಾನು. ಅದಂಗ ಚ ಆ ಗ್ಯಾಸ್ ಭಾಳ ಇಟ್ಟಾರಲ್ಲ, ಉಕ್ಕಿ ಉಕ್ಕಿ ಚೆಲ್ಲಿತು ಚೆಲ್ಲಿತು.
ಅದು ಹಾಲು ಕೋದ್ರಿ.
ಓ ಹಾಲು ಉಕ್ಕೈತ್ಯಾ?
ಟಮಾಟ ಕೆಂಪು ಕೆಂಪ ಟಮಾಟ ಕೆಂಪು ಕೆಂಪ, ನೋಡ್ರಿ, ಎಟ್ಟ ಎಕರೆ ಐತಿ ಹೊಲ, ಬರೇ ನೋಡಿದ್ರ ಸಾಕು ನೀರು ಬಿಡ್ತಾರಂತಿವ್ರು. ಇಲ್ಲೇ ಪುಂಗಿ ಬಂದಾಗ ಹೋತು. ಯಾಕೆಪ್ಪ ನಳದಾಗಿದ್ ನೀರು ತಟ್ಟ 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 ಅನ್ನಕತ್ತನು.
ಟಮಾಟಿಗೆ ಗೊಬ್ಬರ ಚಲೋ ಬಿದ್ದಿಲ್ಲ, ಅದಕ್ಕ ಪಾಸ್ ಪಾಸ್ ಬಸ್ ಅನ್ನಂಗ.
ಚಲ
ನಿಮ್ದು ಇದು ನಿಮ್ದು ನನ್ನ ಹೆಸರು ಗೊತ್ತಾಗ್ಲಿಲ್ಲ.
ಯಾವ್ದು? ನನ್ನ ಹೆಸರು ಏನ್ ಮಾಡಕತ್ತಿದ್ರೆ? ಚಂದ ಹಂಗಿರಕ್ಕಂದ್ರ ನಿನ್ನ ಏನ್ ಮಾಡಕತ್ತೀರ?
ಇಲ್ಲಿ ಬೋರ್ ಹಾಕಿದ್ರೆ ಎಷ್ಟು ಇಂಚ್ ನೀರು ಬೀಳುತ್ತಂತ ವಿಚಾರ ಮಾಡಕತ್ತಿದ್ದೆ.
ಓಯ್, ಹಂಗ ಮಾಡಿದ್ರ ನೀರ್ ಬರ್ತಾವನಲ್ಲ ಅಲ್ಲಿ?
ಅಂದ್ರೆ ಮಂತ್ರ ಹಾಕಕತ್ತಿ.
ಅಯ್ಯಯ್ಯ
ಭೂಮಿ ಬಿರುಕು ಬಿಟ್ಟೈತಿ, ಯಾರು ನೀರ ಹಾಸಿಲ್ಲ ಅಲ್ಲಿ.
ಅಯ್ಯಯ್ಯ, ಹಂಗಲ್ಲ, ನಿನ್ನ ಮಂತ್ರದಾಗ ಶಕ್ತಿನ ಉಳಿದಿಲ್ಲ, ಹಂಗ ಆಗ್ಬಿಟ್ಟಿತ್ತು ಅದು.
ಹೌದ್ರ?
ಏ ಮುಚ್ಚ ಬಾಯ್, ನೀರು ನೋಡ್ತಾರಂತವ ನೀರ. ಒಂದ್ ಕೆಲಸ ಮಾಡ, ಅಲ್ಲೊಂದು ಕಲರ್ ಟಿವಿ ಕುಂದ್ರಿಸ್ಕೊಟ್ಟು ಬಿಡ್ತೀನಿ. ಅವನವನ ಡಿಜಿಟಲ್ ಸೌಂಡ್ ಬೆಳ್ಳ ಬರ್ತಾನ, ನೀರನ್ನು ನೋಡವಂತೆ ಟಿವಿನೂ ನೋಡವಂತೆ.
ಬ್ಲೂಟೂತ್ ಐತನು?
ಏನೋ ಒಂದು ಹೊಸ ಬೀಳ್ತಾರೆ ಅಂತ ಸಲಿಗೆ ಕೊಟ್ಟು ಮಾತಾಡಿದ್ರೆ ಯಾಕೆ ಒಬ್ಬ ಬಹಳ ಅಂತಲ್ಲ.
ತಪ್ಪು ತಿಳ್ಕೊಬೇಡ್ರಿ, ನನ್ನ ನಂಬ್ರಿ, ನನ್ನ ನಂಬ್ರಿ.
ಹಾ, ಇವ್ರನ್ನ ನಂಬ್ರಿ, ಇವ್ರನ್ನ ನಂಬ್ರಿ, ಕೈಯಾಗ ಕೊಡ್ತಾರ ಒಂದು ಪ್ಲಾಸ್ಟಿಕ್ ಚಂಬ್ರಿ.
ನಿಮ್ ಹೆಸರೇನ್ರಿ?
ನನ್ನ ಹೆಸರು ಗೌರಿ ಅಂತ.
ವಾ, ಏನ್ ಸ್ವೀಟ್ ಐತ್ರಿ ನಿಮ್ ಹೆಸರು?
ನಮ್ಮವ್ವ ಅಪ್ಪ ಸೂಟ್ ಮಾಡೋ ಹೆಸರಿಟ್ಟಿದ್ರಿ, ಮೋಟ್ ಗೆಣಸಿನ ಹೋಳಿಗೆ.
ಏನ್ ಮಾಡಿಸಿದ? ಅದಕ್ಕ ಮೋಗ ಮಾಂಡ ಐತಿ ಅದರದ.
ಈ ಮುಗಿನ ಮೇಲೆ ಹಾಕ್ರಿ ನಿಮ್ ಕಣ್ಣ. ಹೊಲಿ ಬಿಡ್ರಿ, ನಿಮ್ಮ ಹೆಸರು ಹೇಳಲಿಲ್ಲ.
ನಂದು ಪಾಳೆ ಬಂತು, ನಂದು ಅಲ್ಲೇ ಬಾಜುನ ಐತಿ.
ಹ್ಮ್ ಬಾ, ಅವಾಗರ ಹೇಳಿದ್ರಂದ್ರೆ ಆ ಹಿಡ್ದು ಬಿಡ್ತಿದ್ದಲ್ಲ ಅವನು.
ಏನ್ ಮಾಡಕತ್ತೀರಿ?
ಅದ ಬಾಜು ಐತಂದ್ರಲ್ಲ ಹುಡುಗ.
ಹಂಗ ಸಿಗಂಗಿಲ್ರಿ. ನಿಮ್ಮ ಹೆಸರಿನ ಬಾಜುನ ನನ್ನ ಹೆಸರು ಐತಿ.
ಯಾವ್ದು?
ಈಗ ನಿಮ್ಮ ಹೆಸರೇನು?
ಗೌರಿ.
ನನ್ನ ಹೆಸರು Isha. Gauri plus Isha is equal to Gauri ಚ.
ಕಂಡತ್ತತಿ ಪಾಪ ಅವ್ರಿಗೂ
ಕಂಡತೈತಿ. ಗಣಪನ ಯಾವಾಗ ಎಬಸ್ಲಿ ಅಂತ ಅವ್ರು ಕುಂತಾರ.
ಹಂಗ.
ಒಂದ್ ವೇಳೆ ಗೌಡಪ್ಪನ ಮನೆ ನೀವು ನನ್ನ ಕೆಲಸ
ಓ ಗೌರೀಶ ಬಹಳ ಚಂದ ಐತ್ ನೋಡ್ರಿ. ಆ ದೇವ್ರ ಎಷ್ಟು ಕೆಟ್ಟದ ನೋಡ್ರಿ, ಒಂದ್ರೊಳಗಂತ ಹೆಂಗ ಸಿಗಸೆ ಅಲ್ಲ.
ಏನು
ಅದೇ ಹೆಸರು ಹೆಸರು
ಒಂದ್ ವೇಳೆ ಗೌಡಪ್ಪನ ಮನೆಗೆ ನೀವು ನನ್ನ ಕೆಲಸ ಕೊಡಿಸಿದ ಕರೆ ಆತಂದ್ರ ನೀವೇ ನನ್ನ ಭಾಗ್ಯದ ದೇವತೆ.
ಹ್ಮ್ ಆತಂದ್ರ ದೇವತಾನ ಮಾಡ್ಬಿಟ್ರಲ್ರಿ.